ಹಾಯ್ ಫ್ರೆಂಡ್ಸ್, ನಮಸ್ಕಾರ. RAJU TOTAGI YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿಕೊಟ್ಟಿದ್ನಿ. ಏನಪ್ಪ ಅಂತಂದ್ರೆ, ವಿಲೇಜ್ ಅಕೌಂಟ್ ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿ, ಅದ್ರ ಬಗ್ಗೆ ನಿಮ್ಮ ಸಬ್ಜೆಕ್ಟ್ ಯಾವ ರೀತಿ, ಯಾವ ರೀತಿ ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ಎಷ್ಟು ಇದು ಇರ್ತೈತಿ, ಮತ್ತು ಒಂದು ಪ ಫಸ್ಟ್ ಪತ್ರಿಕೆ ಏನು, ಸೆಕೆಂಡ್ ಪತ್ರಿಕೆ ಒಳಗೆ ಯಾವ ಸಬ್ಜೆಕ್ಟ್ ಬರ್ತಾವು, ನಿಮ್ಮ ಪ್ರತಿಯೊಂದೊಂದು ಪಾಯಿಂಟ್ ಟು ಪಾಯಿಂಟ್ ನಿಮ್ಮ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತಂತ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಿಮಗೆ ಸಿಲೆಬಸ್ ಹೇಳ್ತಾನೆ. ವಿಲೇಜ್ ಅಕೌಂಟಿಗೆ ಸಿಲೆಬಸ್ ಯಾವ ರೀತಿ ಇರ್ತೈತಿ, ಫಸ್ಟ್ ಪತ್ರಿಕೆ ಒಳಗೆ ಯಾವ ಇರ್ತೈತಿ, ಸೆಕೆಂಡ್ ಪತ್ರಿಕೆ ಒಳಗೆ ಯಾವ ಸಿಲೆಬಸ್ ಇರ್ತೈತಿ, ಮತ್ತು ಎಷ್ಟು ಅಂಕ ಇರ್ತಾವು, ಎಷ್ಟು ಅವರ್ ಟೈಮಿಂಗ್ ಇರ್ತೈತಿ, ನಿಮ್ಗೆ ಪ್ರತಿ ಒಂದೊಂದು ನಿಮ್ಗೆ ಪಾಯಿಂಟ ಹೇಳ್ಕೊತ ಹೋಗ್ತೀನಿ. ಮತ್ತು ಎಷ್ಟು ನೆಗೆಟಿವ್ ಇರ್ತೈತಿ, ನಿಮ್ಗೆ ಯಾವ ಡಿಸ್ಟಿಕ್ ಒಳಗೆ ಎಷ್ಟು ಪೋಸ್ಟ್ ಖಾಲಿ ಇದಾವು ಅಂದ್ರೆ ಸಾವಿರ ಉದ್ಯೋಗಗಳು ಖಾಲಿ ಇದಾವೆ ಇವಾಗ. ಆ ಸಾವಿರ ಉದ್ಯೋಗಗಳೊಳಗೆ ಯಾವ ಡಿಸ್ಟಿಕ್ ಎಷ್ಟೆಷ್ಟು ಉದ್ಯೋಗಗಳು ಅದಾವ ಅನ್ನೋದು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದೊಂದು ಪಾಯಿಂಟಾಗಿ ನೋಡ್ಕೋತೀರಿ, ಒಟ್ಟು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗಂತೂ ಏನು ತಿಳಿಯಂಗಿಲ್ಲ. ಹಾಂ, ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮೊದಲ ನಿಮ್ದು ಈಗ ಡಿಪ್ಲೊಮಾ I T I ಏನು ಮುಗಿಸಿರ್ತೀರಲ್ಲ, ಅವ್ರಿಗೆ N I O cert N I O S certificate ಬೇಕು. ಆ ಸರ್ಟಿಫಿಕೇಟ್ ಇದ್ರೆ ನಿಮ್ಗೆ ಅರ್ಜಿ ಆನ್ಲೈನ್ ಹಾಕಕ್ಕೆ ಅರ್ಹತೆ ಇರ್ತೈತಿ. ಇಲ್ಲಿಕ್ಕ ಅದು ಬರಲ್ಲ, ತೊಗೊಳ ತೊಗೊಳಂಗಿಲ್ಲ. ನೆಕ್ಸ್ಟು ನಿಮ್ಗೆ ಫಸ್ಟ್ ಒಂದು ಕನ್ನಡ ಭಾಷೆ ಪತ್ರಿಕೆಯೊಳಗೆ ಅಲ್ಲಿ ನೀವು ಕನ್ನಡ ಕನ್ನಡ ಭಾಷೆ ಪ ಪರೀಕ್ಷೆಯಲ್ಲಿ ಬಹು ಆಯ್ಕೆ ಮಾದರಿ ಪತ್ರಿಕೆ ಆಗಿರ್ತೈತಿ. ಅಲ್ಲಿ ಗರಿಷ್ಠ ನಿಮ್ಗೆ ಐ ಒಂದು ನೂರ ಐವತ್ತು ಅಂಕಗಳು ಇರ್ತಾವೆ. ಹತ್ತು ಹತ್ರ ಒಂದು ನೂರ ಐವತ್ತು ಅಂಕಗಳನ್ನು ಒಳಗೊಂಡಿರ್ತೈತಿ. ಅಲ್ಲಿ ನೀವು ಅದ್ರೊಳಗೆ ಎಷ್ಟು ಕನಿಷ್ಠ ಅಂಕಗಳು ತೊಗೋಬೇಕಪ್ಪ ಅಂತಂದ್ರೆ ಪಾಸ್ ಆಗಕ್ಕೆ ಐವತ್ತು ಅಂಕಗಳನ್ನು, ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸ್ಬೇಕು ನೀವು, ಅಂದ್ರೆ ತೊಗೊಳ್ಬೇಕು. ಅಲ್ಲಿ ನಿಮ್ದು ಈ ಐವತ್ತು ಅಂಕ ಏನು ತೊಗೊಂಡಿರ್ತಿರ್ಲೆ ಅಲ್ಲಿ ನಿಮ್ಗೆ ಆಯ್ಕೆಗೆ ಅರ್ಹ ಆಗೋದಿಲ್ಲ, ಇದೇನು ಲೆಕ್ಕಕ್ಕಿರಂಗಿಲ್ಲ. ಒಟ್ಟು ಜಸ್ಟ್ ನೀವು ಕನ್ನಡ ಪಾಸ್ ಆಗ್ಬೇಕಂದ್ರೆ ಐವತ್ತು ಮಾರ್ಕ್ಸ್ ತೊಗೋಬೇಕು ಕನಿಷ್ಠ. ನೆಕ್ಸ್ಟ್ ಇದ್ರೊಳಗೆ ನಿಮ್ಗೆ ಗ್ರಾಮ ಆಡಳಿತ ಅಧಿಕಾರಿ ಒಳಗೆ ನಿಮ್ಗೆ ಸಬ್ಜೆಕ್ಟ್ ಯಾವ ರೀತಿ ಬರ್ತೈತಿ, ಮಾರ್ಕ್ಸ್ ಯಾವ ರೀತಿ ಇರ್ತಾವು, ನಿಮ್ಗೆ ಟೈಮಿಂಗ ಎಷ್ಟು ಇರ್ತೈತಿ, ಪೇಪರ ಫಸ್ಟ್ ಪತ್ರಿಕೆ ಸೆಕೆಂಡ್ ಪತ್ರಿಕೆ ಒಳಗೆ ನಿಮ್ಮ ಸಬ್ಜೆಕ್ಟ್ ಯಾವ ರೀತಿ ಬರ್ತಾವ ಅನ್ನೋದು ನೋಡಿರಿ. ಇದ್ರಾಗ ಯಾವ ಎಲ್ಲ ಸಬ್ಜೆಕ್ಟ್ ಒಳಗೆ ಯಾವ ರೀತಿ ಮಿಕ್ಸ್ ಐತಪ್ಪ ಅಂತಂದ್ರೆ, ಪ್ರಚಲಿತ ಘಟನೆಗಳು ನಡೆಯುವಂಥ ಸಂಬಂಧ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು, ಅಂದ್ರೆ ಈ ಘಟನೆಗಳು ಏನು ನಡೀತಿರ್ತಾವಲ್ಲ ಸದ್ಯಕ್ಕೆ ಅದ್ರ ಬಗ್ಗೆ ಸಹ ಇರ್ತೈತಿ. ನೆಕ್ಸ್ಟು ದೈನಂದಿನ ಗ್ರಹಿಕೆಗಳು ವಿಷಯಗಳು, ಭಾರತದ ಸಂವಿಧಾನ ಸ್ಥೂಲ ನೋಟದ ವಿಷಯಗಳು, ವಿಷಯವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೌಗೋಳಿಕ ವಿಷಯಗಳು ಕೂಡ ಈ ರೀತಿ ಕ್ವಶನ ಕೇಳ್ತಾರಂತ ಹೇಳ್ಯಾರು. ನೆಕ್ಸ್ಟ್ ನಿಮಗೆ ಬರೆದು ಫಸ್ಟ್ನೇ ಪತ್ರಿಕೆ ಒಳಗೆ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳು ಬರ್ತಾವೆ. ಈಗ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳು ಬರ್ತಾವೆ. ನೆಕ್ಸ್ಟು ಗ್ರಾಮೀಣ ಅಭಿವೃದ್ಧಿ, ಪಂಚಾಯತಿ ರಾಜ್ಯ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳು ಒಳಗೊಂಡಂತೆ ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆ ಅಭಿವೃದ್ಧಿ ಕುರಿತು ವಿಷಯಗಳು ಕೂಡ ಈಗ ಬರ್ತಾವು. ನೆಕ್ಸ್ಟು ಕರ್ನಾಟಕದ ಪರಿಸರ ಸಂಬಂಧಿತ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತು ವಿಷಯಗಳು ಕೂಡ ಇದರಲ್ಲಿ ಕೇಳುವಂಥ ಸಾಧ್ಯ ಇದೆ. ನೆಕ್ಸ್ಟ್ ನಿಮ್ಮ ಪತ್ರಿಕೆ ಟೂ ಒಳಗೆ ಯಾವ ರೀತಿ ಕ್ವಶನ್ ಅದಾವಪ್ಪ ಅಂತಂದ್ರೆ ಸಾಮಾನ್ಯ ಕನ್ನಡ ಅದಾವು, ಸಾಮಾನ್ಯ ಇಂಗ್ಲೀಷ್ ಐತಿ, ಕಂಪ್ಯೂಟರ್ ಜ್ಞಾನ ಇರಬೇಕು. ಇದಕ್ಕೆ ಫಸ್ಟ್ ಪತ್ರಿಕೆ ಒಳಗೆ ನೂರು ಮಾರ್ಕ್ಸ್ ಇರ್ತೈತಿ, ಅದಕ್ಕೆ ಟೈಮಿಂಗ್ ಟೂ ಅವರ್ ಟೈಮಿಂಗ್ ಇರ್ತೈತಿ. ಮತ್ತು ಸೆಕೆಂಡ್ ಪತ್ರಿಕೆ ಒಳಗೆ ಅದು ನೂರು ಮಾರ್ಕ್ಸ್ ಇರ್ತೈತಿ, ಟೂ ಅವರ್ ಟೈಮಿಂಗ್ ಇರ್ತೈತಿ. ಇದಕ್ಕೆ ನೀವು ಅಭ್ಯರ್ಥಿ ಅರ್ಹತೆಗಾಗಿ ಸ್ವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿನ ಒಟ್ಟು ಅಂಕಗಳು ಕೂಡ ಕನಿಷ್ಠ ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತದೆ. ಇಲ್ಲಿ ನೀವು ಅಂಕಗಳು ಮೂವತ್ತೈದರಷ್ಟು ಅಂಕಗಳನ್ನು ಗಳಿಸಬೇಕು, ಫಸ್ಟ್ನೇ ಪತ್ರಿಕೆಯಲ್ಲಿ, ಸೆಕೆಂಡ್ ಪೇಪ್ ಸೆಕೆಂಡ್ ಪೇಪರ್ ಆಗಲಿ. ನಿಮಗೆ ಇದ್ರ ಋಣಾತ್ಮಕ ಮೌಲ್ಯಮಾಪನ ಅಂದ್ರೆ ನೆಗೆಟಿವ್ ವ್ಯಾಲ್ಯೂಯೇಷನ್ ಇದ್ರಾಗ ಎಷ್ಟು ಇರ್ತೈತಪ್ಪ ಅಂತಂದ್ರೆ ನಾಲ್ಕರಷ್ಟು ಪರಿಹಾರ ಉತ್ತರಗಳು ಅಭಿವೃದ್ಧಿಗೆ ಅಂದ್ರೆ ನಾಲ್ಕು ಇವು ಇರ್ತಾವೆ ನಿಮ್ಗೆ. ಪರಿಹಾರ ಅಂದ್ರೆ ಒಂದು ಸರಿ ಉತ್ತರನೂ ಮಾತ್ರ ಆಯ್ಕೆ ಮಾಡತಕ್ಕದ್ದು. ಅಂದ್ರೆ ನಾಲ್ಕು ಆಪ್ಷನ್ಸ್ ಇರ್ತಾವೆ, ಹತ್ರ ನಿಮ್ಗೆ ಯಾವ ಸರಿ ಆಪ್ಷನ್ಸ್ ಇರ್ತದಲ್ಲ ಅದನ್ನು ಒಂದು ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡ ತಕ್ಷಣ ಅಲ್ಲಿ ಅಲ್ಲಿ ನಿಮಗೆ ನಾಲ್ಕನೆಯ ಒಂದರಷ್ಟು ಅಂಕಗಳನ್ನು ಕಳೆಯಲಾಗುವುದು. ಅಂದರೆ ನಾವು ಈಗ ನಾಲ್ಕು ನಿಮ್ಮ ಈಗ ಒಂದು ಒಂದನೇದು ರೈಟ್ ಆಗಿರ್ತೈತಿ, ಒಂದು ಮಾರ್ಕ್ಸ್ ಫಸ್ಟ್ನೇ ಫಸ್ಟ್ನೇದು ಆನ್ಸರ್ ರೈಟ್ ಇರ್ತೈತಿ ನಿಮ್ದು. ಎರಡು ಮೂರು ನಾಲ್ಕು ಐದು ಇವೇನು ಇರ್ತಾವಲ್ಲ ಇವಷ್ಟು ತಪ್ಪದು. ನಿಮ್ಗೆ ಒಂದನೇ ಮಾರ್ಕ್ಸ್ ಕೂಡ ಸಹ ತಕ್ಕೊಂಡು ಹೋಗಿಬಿಡ್ತೈತೆ ಅದು. ಒಂದನೇ ಮಾರ್ಕ್ಸ್ ಕೂಡ ನಿಮ್ದು ಅದನ್ನು ಜಕ್ಕೊಂಡು ಹೋಗಿಬಿಡ್ತೈತೆ ಅದು ಅದು ನೆಗೆಟಿವ್ ಆಗಿಬಿಡ್ತೈತಿ, ಅದು ಮಾರ್ಕ್ಸ್ ನಿಮಗೆ ಬರಂಗಿಲ್ಲ. ಈ ರೀತಿ ಇರ್ತೈತಿ. ಅಂದ್ರೆ ಒನ್ ಬೈ ಫೋರ್ ಮಾರ್ಕ್ಸ್ ಇದಿರುತ್ತೆ. ನೆಕ್ಸ್ಟು ನಿಮಗೆ ಇದರಲ್ಲಿ ಉಳಿಕೆ ಮೂಲ ವೃಂದದ ಹುದ್ದೆಗಳ ಸಂಖ್ಯೆ ಅಂದರೆ ಯಾವ ಡಿಸ್ಟಿಕ್ ಒಳಗೆ ಎಷ್ಟು ಪೋಸ್ಟ್ ಖಾಲಿ ಇದಾವೆ ಅನ್ನೋದು ಕರೆಕ್ಟಾಗಿ ನೋಡ್ಕೊರಿ. ಫಸ್ಟ್ ಆಫ್ ಆಲ್ ಬರೋದು ಬೆಂಗಳೂರು ನಗರ, ಅಲ್ಲಿ ಇರುವ ಹುದ್ದೆಗಳು ಮೂವತ್ತೆರಡು. ಯಾವುದು? ಬೆಂಗಳೂರು ನಗರ ಮೂವತ್ತೆರಡು ಹುದ್ದೆಗಳು. ಬೆಂಗಳೂರು ಗ್ರಾಮಾಂತರ ಅಲ್ಲಿ ಮೂವತ್ತ್ನಾಲ್ಕು, ಚಿತ್ರದುರ್ಗ ಮೂವತ್ತೆರಡು, ಕೋಲಾರ ನಲವತ್ತೈದು, ತುಮಕೂರು ಎಪ್ಪತ್ತ್ಮೂರು, ರಾಮನಗರ ಐವತ್ತೊಂದು, ಚಿಕ್ಕಬಳ್ಳಾಪುರ ನಲವತ್ತೆರಡು, ಶಿವಮೊಗ್ಗ ಮೂವತ್ತೊಂದು, ಮೈಸೂರು ಮೈಸೂರು ಅರವತ್ತಾರು, ಚಾಮರಾಜನಗರ ಚಾಮರಾಜನಗರ ಐವತ್ತೈದು, ಮಂಡ್ಯ ಅರವತ್ತು, ಹಾಸನ್ ಐವತ್ನಾಲ್ಕು, ಚಿಕ್ಕಮಗಳೂರು ಇಪ್ಪತ್ತ್ಮೂರು, ಕೊಡಗು ಆರು, ಉಡುಪಿ ಇಪ್ಪತ್ತೆರಡು, ಬೆಳಗಾವಿ ಅರವತ್ತ್ನಾಲ್ಕು, ವಿಜಯಪುರ ಏಳು, ಬಾಗಲಕೋಟೆ ಇಪ್ಪತ್ತೆರಡು, ಧಾರವಾಡ ಹನ್ನೆರಡು, ಗದಗ ಗದಗ ಮೂವತ್ತು, ಹಾವೇರಿ ಮೂವತ್ತ್ನಾಲ್ಕು, ಉತ್ತರ ಕನ್ನಡ ಎರಡು, ಕೊಪ್ಪಳ ಮೂರು, ಬಳ್ಳಾರಿ ಮೂರು, ಬೀದರ ಐದು, ಯಾದಗಿರಿ ಎಂಟು, ವಿಜಯನಗರ ಮೂರು, ಈ ರೀತಿ ಇರುತ್ತದೆ. ನೆಕ್ಸ್ಟ್ ನಿಮಗೆ ಇದ್ರಾಗ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಹುದ್ದೆಗಳ ಸಂಖ್ಯೆ ಅಲ್ಲಿ ಡಿಸ್ಟಿಕ್ ವೈಸ್ ಕಲಬುರಗಿ ಒಳಗೆ ಅರವತ್ತೇಳು ಅದಾವು, ರಾಯಚೂರು ಒಳಗೆ ನಾಲ್ಕು ಅದಾವು, ಕೊಪ್ಪಳ ಹದಿನಾರು, ಬಳ್ಳಾರಿ ಹದಿನಾರು, ಬೀದರ್ ಹದಿನಾಲ್ಕು, ಸಾರಿ ಬೀದರ್ ಹತ್ತೊಂಬತ್ತು, ಯಾದಗಿರಿ ಒಂದು, ವಿಜಯನಗರ ಒಂದು, ಸಾರಿ ವಿಜಯನಗರ ಹತ್ತು. ಈ ರೀತಿ ನಿಮಗೆ ಡಿಸ್ಟಿಕ್ ವೈಸ್ ಪೋಸ್ಟ್ಗಳು ಖಾಲಿ ಇದಾವೆ. ಒಟ್ಟು ಟೋಟಲ್ ಸಾವಿರ ಹುದ್ದೆಗಳು ಕೂಡ ಖಾಲಿ ಇದಾವೆ. ನಿಮಗೆ ಯಾವ ರೀತಿ ಈ ಸಿಲೆಬಸ್ ಎಲ್ಲಿ ಸಿಗ್ತೈತಿ, ಬುಕ್, ಈ ಬುಕ್ಕಿನ ಹೆಸರು ಏನಪ್ಪ, ನಿಮಗೆ ಬುಕ್ ಈಗ ಬುಕ್ ಬೇಕಾಗಿರುತ್ತೆ ಓದಾಕ. ಈಗ ನೋಟ್ಸು ಕೂಡ ನಿಮ್ಗೆ ಯೂಟ್ಯೂಬ್ನಾಗ ಸಾಕಷ್ಟು ಸರ್ಚ್ ಮಾಡಿದ್ರೆ ಸಿಗುತ್ತಾವ. ಈಗ ನಿಮಗೆ ನಾನು ಒಂದು ಬುಕ್ಕ ತರಿಸಿದ್ದೇನೆ ನೋಡಿರಿ, ನಿಮ್ಗೆ ಆ ಬುಕ್ಕ ತೋರಿಸ್ತಾನು. ಇದೇ ರೀತಿ ಅಂತ ನೀವು ಬುಕ್ಕ ತೋರಿಸ್ರಿ. ಇಲ್ಲಿದೆ ನೋಡಿರಿ, ಗ್ರಾಮ ಆಡಳಿತ ಅಧಿಕಾರಿ, village administrative officer V A O ಇಲ್ಲಿದೆ ನೋಡ್ರಿ. ನಿಮಗೆ ಉಲ್ಟಾ ಕಾಣ್ತೈತಿ ಕ್ಯಾಮ್ರಾ ಒಳಗೆ, ಇಲ್ಲ ರೈಟ್ ಮಾಡಿ ತೋರಿಸ್ತಾ ಇದ್ದೀನಿ, ನಿಮಗೆ ಉಲ್ಟಾ ಕಾಣಿಸ್ತೈತಿ. ಇಲ್ಲಿ ನೇಮಕಾತಿ ಪರೀಕ್ಷೆ ಕೈಪಿಡಿ ಇದೆ. ಇಲ್ಲಿ ನೋಡ್ರಿ, ಫಸ್ಟ್ನೇ ಪತ್ರಿಕೆ ಒಳಗೆ ಸಾಮಾನ್ಯ ಜ್ಞಾನ ಇದೆ. ನೆಕ್ಸ್ಟ್ ಪತ್ರಿಕೆ ಟೂ ಒಳಗೆ ಸಾಮಾನ್ಯ ಕನ್ನಡ, ಜನರಲ್ ಇಂಗ್ಲೀಷ್ ಐತಿ. ನೆಕ್ಸ್ಟ್ ಕಂಪ್ಯೂಟರ್ ಜ್ಞಾನ ಐತಿ. ಈ ಥರ ಪ್ರತಿಯೊಂದೊಂದು ಇದೆ. ಇದರ ಸನ್ ಸ್ಟಾರ್ ಪಬ್ಲಿಷರ್ ಅಂತ ಬುಕ್ಕಿನ ಹೆಸರು ಕೂಡ ಇಲ್ಲಿ ಮಾರ್ಗದರ್ಶಿದಾರು. ಇದನ್ನ ಈಶ್ವರ್ ಸಿಂಗ್, ಡಿ ಎನ್ ಮಂಜುನಾಥ್, ಗೀತಾ ಶ್ರೀನಿವಾಸ್ ಅವರು ಕೂಡ ಇದು ಇದು ಮಾಡಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಎಲ್ಲ ರೀತಿ ಇದಾವು, ನಿಮ್ಗೆ ಯಾವ ರೀತಿ ಪೋಸ್ಟ್ ಇದಾವು ಎಲ್ಲ ಪ್ರತಿಯೊಂದು ಇದ್ರ ಕೂಡ ಫಸ್ಟ್ ಪೇಜ್ ಇದಾವು. ಎಲ್ಲ ವಿಷಯಗಳು ನೋಡ್ರಿ, ಭಾರತ ಇತಿಹಾಸ ಐತಿ, ಭೂಗೋಳಶಾಸ್ತ್ರ ಐತಿ, ಗ್ರಾಮೀಣ ಅಭಿವೃದ್ಧಿ ಐತಿ, ಕರ್ನಾಟಕದ ಆರ್ಥಿಕ ಐತಿ, ಪರಿಸರ ಸಮಸ್ಯೆ ಮತ್ತು ಅಭಿವೃದ್ಧಿ ವಿಷಯಗಳು ಕೂಡ ಅದಾವು. ಸಾಮಾನ್ಯ ಕನ್ನಡ ಐತಿ, ಜನರಲ್ ಇಂಗ್ಲೀಷ್ ಐತಿ, ಕಂಪ್ಯೂಟರ್ ಜ್ಞಾನ ಐತಿ. ಗ್ರೂಪ್ ಸಿಗೆ ಪಿ ಯು ಸಿಗೆ ಸಂಬಂಧಿಸಿದ ಹಿಂದಿನ ವರ್ಷ ಕೂಡ ಇದರಲ್ಲಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹ ಕೂಡ ಐತಿ, ಪ್ರಚಲಿತ ಘಟನೆಗಳು ಕೂಡ ಅದಾವು. ನೆಕ್ಸ್ಟ್ ನಿಮ್ಗೆ ಈ ಥರ ರೇಟ್ ಎಷ್ಟಪ್ಪ ಅಂತಂದ್ರೆ ನಾಲ್ಕುನೂರ ತೊಂಬತ್ತೈದು ರೂಪಾಯಿ ರೇಟ್ ಐತಿ ನೋಡ್ರಿ. ಕರೆಕ್ಟಾಗಿ ನಾಲ್ಕುನೂರ ತೊಂಬತ್ತೈದು ಐತಿ, ನಿಮ್ಗೆ ಉಲ್ಟಾ ಕಾಣ್ತೈತಿ ಅದು. ನೆಕ್ಸ್ಟು ಇದು Shri Srivari books book house, third Ganapati ದೇವಸ್ಥಾನ ಬಿಲ್ಡಿಂಗ್, ದೊಡ್ಡ ಕಲ್ಲಸಂದ್ರ, ಕನಕಪುರ ರೋಡ್, ಬೆಂಗಳೂರು. ಇದು ನಾನು ಆರ್ಡರ್ ಹಾಕಿದ್ದೇನೆ, ಆರ್ಡರ್ ಆನ್ಲೈನಲ್ಲಿ ಬಂದಿದೆ. ಈ ವಿಡಿಯೋ ನಿಮಗೆ ಈ ವಿಡಿಯೋದಲ್ಲಿ ನಿಮ್ಗೆ ಇನ್ನೂ ಏನು ಡೌಟ್ ಇದ್ರೆ, ಡಿಸ್ಟಿಕ್ ಯಾವ ವೈಸ್ ಡಿಸ್ಟಿಕ್ ಪೋಸ್ಟ್ಗಳು ಯಾವ ಇನ್ನೂ ಡೌಟ್ ಇದ್ರೆ, ನಿಮ್ಗೆ ಕ್ಲಿಯರಾಗಿ ಕಾಣ್ಲಿಕ್ಕಂದ್ರೆ, ನಮ್ಮ ವಾಯ್ಸ್ ಕರೆಕ್ಟಾಗಿ ಕೇಳಲಿಕ್ಕಂದ್ರೆ ಕಮೆಂಟ್ ಮಾಡಿರಿ. ನಾನು ಕಮೆಂಟ್ ಮೂಲಕ ನಿಮ್ಗೆ ಆನ್ಸರ್ ಕೊಡೋಕೆ ಸಾಧ್ಯ ಮಾಡ್ತೀನಿ. ಮತ್ತು ನಮ್ಮ ವಿಡಿಯೋ ಯಾರು ನೋಡೋರು ಇಷ್ಟ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಹೇಳ್ರಿ, ಈ ರೀತಿ ಪೋಸ್ಟ್ ಖಾಲಿ ಇದಾವೆ, ಈ ರೀತಿ ಕರೆದಾರಂತ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ರಿ, ಈ ರೀತಿ ಸರ್ಟಿಫಿಕೇಟ್ ಇರಬೇಕು, ಈ ರೀತಿ ಈ ರೀತಿ ಡಾಕ್ಯುಮೆಂಟ್ಸ್ ಇರಬೇಕು, ನಿಮ್ಗೆ ಎಲ್ಲ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೇನಿ. ಮತ್ತು ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡತ್ತೀರಿ ಕೂಡ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನು ನಿಮ್ಗೆ ಮುಂದಿನ ವಿಷಯ ಮತ್ತು ಹೊಸದು ಏನಾರು ಹೊಸ ನೋಟಿಫಿಕೇಶನ್ ಕೂಡ ನಿಮ್ಮ ಮುಂದಿನ ವಿಡಿಯೋ ಸಿಗುತ್ತನು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.